ಎಸ್ಎಫ್ಸಿ ಅನುದಾನದಲ್ಲಿ ಮಂಡ್ಯ ನಗರಸಭಾ ವ್ಯಾಪ್ತಿಯ ಒಂಬತ್ತು ಕೋಟಿ ರೂಪಾಯಿ ಮೊತ್ತದ ಮಂಡ್ಯ ನಗರದ ಹೊಳಲು ಸರ್ಕಲ್ನಿಂದ ಕಾಮನಗುಡಿ ಸರ್ಕಲ್ವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಜಿಲ್ಲಾ ಕೇಂದ್ರವಾಗಿರುವ ಮಂಡ್ಯ ನಗರ ನಿರೀಕ್ಷಿತ ಅಭಿವೃದ್ಧಿ ಕಂಡಿಲ್ಲ. ನಗರ ವ್ಯಾಪ್ತಿಯಲ್ಲಿ ಹಾದು ಹೋಗುವ ಪ್ರಮುಖ ರಸ್ತೆಗಳು ತೀರಾ ಹದಗೆಟ್ಟ ಸ್ಥಿತಿಯಲ್ಲಿವೆ. ಅವುಗಳ ಅಭಿವೃದ್ಧಿಗೆ ಕ್ರಮ ವಹಿಸಲಾಗಿದ್ದು, ನಗರ ವ್ಯಾಪ್ತಿಯಲ್ಲಿ ಹಲವು ಸಾರ್ವಜನಿಕ ಸ್ನೇಹಿ ಯೋಜನೆಗಳು ಕಾರ್ಯಗತಗೊಳ್ಳಲಿದ್ದು, ನಗರದ ಚಿತ್ರಣ ಬದಲಾಗಲಿದೆ ಅಂತ ತಿಳಿಸಿದರು.
ಇವತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಎರಡನೇ ಪ್ಯಾಕೇಜ್ ನಾಲ್ಕೂವರೆ ಕೋಟಿಯಲ್ಲಿ ವಿವಿಧ ರಸ್ತೆಗಳು ಮತ್ತು ಅದಕ್ಕಿಂತ ಹೆಚ್ಚಾಗಿ ಭಾಳ ಪ್ರಮುಖವಾದ ನಗರದ ಪ್ರಮುಖ ಒಂದು ವೃತ್ತ ಅಂತ ಹೇಳಿದ್ರೆ ಹೊಳಲು ಸರ್ಕಲ್ಲು. ಈ ವೃತ್ತವನ್ನು ಹೈಟೆಕ್ ವೃತ್ತವನ್ನಾಗಿ ನಾವು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಕಾಬೂಲ್ ಸ್ಟೋನ್ ಮತ್ತು ಇನ್ನಿತರ ಸ್ಟೋನ್ಗಳನ್ನು ಉಪಯೋಗಿಸಿ ಇದು ಭಾಳ ವರ್ಷ ಬಾಳಿಕೆ ಬರಬೇಕು, ಆ ರೀತಿಯಲ್ಲಿ ನಾವು ಹೊಳಲು ಸರ್ಕಲನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಮತ್ತು ಕಾಮನ್ ಸರ್ಕಲ್ವರೆಗೂ ಪೇಟೆ ಬೀದಿಯ ರಸ್ತೆಯನ್ನು ಡಾಂಬರೀಕರಣ ಮಾಡೋವಂಥದ್ದಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಇದರ ಜೊತೆಗೆ ವಿವಿಧ ವಾರ್ಡ್ಗಳಲ್ಲೂ ಕೂಡ ಹಲವಾರು ರಸ್ತೆಗಳು ಮತ್ತು ಚರಂಡಿ ಮತ್ತು ಪಾದಚಾರಿ ವ್ಯವಸ್ಥೆಗಳನ್ನು, ಪಾರ್ಕ್ ಅಭಿವೃದ್ಧಿಯನ್ನು ಇವತ್ತು ಈ ಭಾಗದ ಎಲ್ಲ ವಾರ್ಡ್ಗಳ ಅಭಿವೃದ್ಧಿಗೆ ನಾಲ್ಕೂವರೆ ಕೋಟಿಯನ್ನು ಮೀಸಲಿಟ್ಟಿದ್ದೀವಿ. ಅದರ ಗುದ್ಲಿ ಪೂಜೆಯನ್ನು ನಾನು, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗೌರವಾನ್ವಿತ ಎಲ್ಲ ಕೌನ್ಸಿಲರ್ಗಳು, ಹಿರಿಯ ಮುಖಂಡರುಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಗಳು ಎಲ್ಲ ಸೇರಿ ಮಾಡಿದ್ವಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷ ಎಚ್ ಎಸ್ ಮಂಜು, ಸದಸ್ಯ ಪೂರ್ಣಿಮಾ, ಪೌರಾಯುಕ್ತೆ ಪಂಪಾಶ್ರೀ, ಮುಡಾ ಅಧ್ಯಕ್ಷ ನಹೀಂ, ಟೆಕ್ನಿಕ್ ಮಂಜು ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.